ನಮಸ್ಕಾರ. ಇದು 1 ಎಕರೆ 20 ಗುಂಟೆ ಲ್ಯಾಂಡು. ನೋಡಿ, ಏನು ತೆಂಗಿನ ಮರ ಕಾಣ್ತೈತೆ ನೋಡಿ, ಅಲ್ಲಿ ತನಕ ಲಾಸ್ಟ್ ನೋಡಿ. ಲೆಫ್ಟ್ ಸೈಡ್ ಒಂದು ತೋಟ ಬರುತ್ತೆ, ಅಲ್ಲಿ ಲಾಸ್ಟ್ ತೆಂಗಿನ ಮರ ಏನು ಬರುತ್ತೆ ಅಲ್ಲಿ ತನಕ ಇದೆ ಜಾಗ. ಪೂರ್ವ ಪಶ್ಚಿಮ ಸುಮಾರು ಒಂದು 130 ಅಡಿ ಸಿಗುತ್ತೆ, ಉತ್ತರ ದಕ್ಷಿಣ ಉದ್ದ ಇದೆ. ನೋಡಿ ತೆಂಗಿನ ಮರಗಳು ನೋಡಿ, ಫಲವತ್ತಾದ ತೆಂಗಿನ ಮರಗಳಿವೆ ಒಂದು 30. ಜೊತೆಗೆ ಗಿಡಗಳು ಹಾಕಿದ್ದಾರೆ ಒಂದು 50 ಈಗ ತೆಂಗಿನ ಸಸಿಗಳು ಹಾಕಿದ್ದಾರೆ. ನೋಡಿ ಮುಸ್ಕಿನ ಜೋಳ ಚೆಲ್ಲಿದ್ದಾರೆ, ಈಗ ಮುಸ್ಕಿನ ಜೋಳ ವ್ಯವಸಾಯ ಮಾಡ್ತಾಯಿದ್ದಾರೆ. ವಾಟರ್ ಸೋರ್ಸ್ ಜಾಗ ಇಲ್ಲಿ ಸುಮಾರು ಒಂದು 200 ಇಂದ 200 ಅಡಿ ಒಳಗಡೆ ವಾಟ್ರ್ ಬರುವಂಥದ್ದು. ತುಂಬ ಚೆನ್ನಾಗಿ ನೋಡಿ ಸರ್, ಫಲವತ್ತತೆ ಫಸಲು ಬಿಡ್ತೈತೆ ತೆಂಗಿನ ಮರ ನೋಡಿ, ಚೆನ್ನಾಗಿದೆ ತುಂಬ. General property, legal paper, direct ರಿಜಿಸ್ಟ್ರಿಗಿದೆ. ಮದ್ದೂರ್ SH ರೋಡಿಂದ 1 ಕಿಲೋಮೀಟ್ರಲ್ಲಿರುವಂಥ ಜಾಗ, ಮಣ್ಣು ರೋಡು ನೋಡಿ, ತುಂಬ ಚೆನ್ನಾಗಿದೆ. ಹಲಗೂರಿಂದ 6 ಕಿಲೋಮೀಟ್ರು, ಬೆಂಗಳೂರಿಂದ ಸುಮಾರು 82 ಕಿಲೋಮೀಟ್ರು. ನೋಡಿ ತುಂಬ ಚೆನ್ನಾಗಿದೆ. ಸುತ್ತ ತೋಟಗಳಿದೆ ನೋಡಿ, ನೋಡಿ ತೋಟಗಳಿದೆ ತುಂಬ ಒಳ್ಳೊಳ್ಳೆ. ಬೆಂಗಳೂರಲ್ಲಿ ತೊಗೊಂಡು ತೋಟಗಳು ಮಾಡಿದ್ದಾರೆ. ಇದರಲ್ಲಿ 1.5 ಎಕರೆ ಕೊಡ್ತಾರೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ಲೀಗಲ್ ಪ್ರಾಪರ್ಟಿ, ರೆಡ್ ಸಾಯಿಲ್ ಭೂಮಿ ಇದೆ. ತುಂಬ ಚೆನ್ನಾಗಿದೆ ಜಾಗ. ಅರ್ಜೆಂಟ್ ಸೇಲ್ ಇದೆ. ನಮಸ್ಕಾರ.